ಅರಬಿಕೊತ್ತನೂರಿನಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ. ತಾಲೂಕಿನ ಅರಬಿಕೊತ್ತನೂರು ಗ್ರಾಮ ಪಂಚಾಯಿತಿಯಲ್ಲಿ ಸೋಮವಾರದಂದು ಬೆಳಗ್ಗೆ ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ಅವರು ಎಂಜಿಎನ್ಆರ್ಇಜಿಎ ಯೋಜನೆಯಡಿ ನಿರ್ಮಿತ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಡ ಉದ್ಘಾಟನೆ ನೆರವೇರಿಸಿದರು. ನಂತರ ಅವರು ಮಾತನಾಡಿ, ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚಿನ ದೇವಸ್ಥಾನಗಳನ್ನು ಹೊಂದಿರುವ ಗ್ರಾಮವಿದು. ಪಂಚಾಯಿತಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿ ಎಲ್ಲರೂ ಸೇರಿ ಈ ಕಟ್ಟಡದ ನಿರ್ಮಾಣಕ್ಕೆ ಕೈಜೋಡಿಸಿರುವುದು ಒಗ್ಗಟ್ಟಿನ ಬಲ ತೋರುತ್ತಿದೆ. ತಾಲೂಕಿನ ಎಲ್ಲಾ ಪಂಚಾಯಿತಿಗಳಿಗೂ ಇದೊಂದು ಮಾದರಿಯಾಗಬೇಕು. ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಇಂತಹ ಅಭಿವೃದ್ಧಿ ಕೆಲಸಗಳಾಗಬೇಕು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಸರ್ಕಾರ ಬಹಳಷ್ಟು ಶಕ್ತಿ ಕೊಟ್ಟಿದೆ. ಆ ಶಕ್ತಿಯನ್ನ ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಿ ಎಂದರು. ಈ ಸಂದರ್ಭದಲ್ಲಿ ಅರಬಿಕೊತ್ತನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಎನ್ ರೇಣುಕಾಂಬ ಮುನಿರಾಜು, ಉಪಾಧ್ಯಕ್ಷರಾದ ನಾಗೇಶ್, ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಎಸ್ ಗೋಪಾಲಪ್ಪ, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಾಲಿನಿ ಕೆಸಿ, ಕಾರ್ಯದರ್ಶಿ ಎಸ್ಕೆ ಪ್ರಮೀಳಮ್ಮ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಜಲಗಾರರು, ಊರಿನ ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು.
ಇನ್ನ ಬೆಳಗ್ಗೆ
ಆಗುತ್ತೆ ನಾವು ಆಗುತ್ತೆ. ನೀವ್ ಹೇಳಿದ್ರಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹೌದಾ?
ಗೋಪಾಲಣ್ಣ.
ಅಭಿಷೇಕ ಆದ್ಮೇಲೆ ದೃಷ್ಟಿ ಕೊಡ್ತೀವಿ ಅಂತ.
ಎಷ್ಟು ವ್ಯವಸ್ಥಿತವಾಗಿ ಎಲ್ಲ ನೋಡ. ಅಧ್ಯಕ್ಷರ ಕೊಠಡಿ, ಪಿ ಡಿ ಒ ಕೊಠಡಿ ನೈಋತ್ಯಕ್ಕೆ ಹಾಕವ್ರೆ. ಅಲ್ಲಿ ಸ್ಟೋರ್ ರೂಮು ಆಗ್ನೇಯಕ್ಕೆ ಹಾಕವ್ರೆ. ಅಲ್ಲಿ ಕಾರ್ಯದರ್ಶಿ ಕಂಪ್ಯೂಟರ್ ಬಹಳ ಚೆನ್ನಾಗಿ.
ಯಾನಿ ಕಾನಿ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ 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 ರಕ್ಷ. ಶ್ರೀ ಪ್ರಸನ್ನ ಮಹಾಗಣಪತಿ ದೇವತಾಭ್ಯೋ ನಮಃ. ಯಥಾಶಕ್ತಿ ಆತ್ಮ ಪ್ರದಕ್ಷಿಣಂ ಸಮರ್ಪ್ಯ ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಕಟ್ ಮಾಡಮ್ಮ. ಓಕೆ, thank you ಮಾ.
ಆಯ್ತು, ರೋಡ್ ನಿಂತ್ಕೊಂಡು ಅಷ್ಟೇ ಬಿಡೋಣ.
ಅಲ್ಲ, ಈಗ
ಗುರು, ಅಣ್ಣ, ಹಂಗೆ ನಿಂತ್ಕೊಂಬೇಡ. ಅಲ್ಲ, ಇಲ್ಲ, ಅಧ್ಯಕ್ಷ. ಎಲ್ಲ ಒಟ್ಟಾಗಿ, ಹಾ, ಒಟ್ಟಾಗಿ.
ಅಣ್ಣ, ಒಂಚೂರು ಹಿಂದೆ ಬರ್ರಿ, ಹಿಂದೆ ಹಿಂದೆ ಬನ್ನಿ ಸ್ವಲ್ಪ.
ಹ್ಮ್.